Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ರೆಡಿಯಾಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ಮಾಲ್ ಆಫ್ ಏಷ್ಯಾ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅದಾಗಿ ತುಂಬ ದಿನನೇ ಆಗಿದೆ. ಆದರೆ ನಾನು ಒಂದು ಸತಿನೂ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕೆ ಆಗಲಿಲ್ಲ ಗೈಸ್. ಅದಕ್ಕೆ ಇವತ್ತು ಟೈಮ್ ಬಂದಿದೆ. ಇವತ್ತು ನಾನು, ನನ್ನ ತಂಗಿ, ನವೀನ, ನವೀನ ಅವರ ಅಕ್ಕ ಎಲ್ಲ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ನನ್ನ ಮಗಳು, ನಾನು ಇಲ್ಲಿಂದ ನಾನು ನನ್ನ ಮಗಳು ಅಷ್ಟೇ ಹೋಗ್ತಾ ಇದ್ದೀವಿ. ಅಲ್ಲಿಂದ ಅವರು ಮೂರು ಜನ ಬರ್ತಾ ಇದ್ದಾರೆ. ಹೋಗಿ ಹಂಗೆ ಜಾಯಿನ್ ಆಗ್ತೀವಿ ಅವ್ರ ಜೊತೆಗೆ. ಮಾಲ್ ಆಫ್ ಏಷ್ಯಾದಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಗೈಸ್. ಕ್ರಿಸ್ಮಸ್ದು ಡೆಕೋರ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದರು. ಮೊನ್ನೆ ನಾನು ಮಾರ್ಕೆಟಿಂದ ಬರ್ಬೇಕಾದ್ರೆ ಹೊರ್ಗಡೆಯಿಂದನೇ ನೋಡಿದೆ, ನಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತು, ಇಷ್ಟ ಆಯಿತು ಅದೆಲ್ಲ. ಅದಕ್ಕೇ ನನ್ನ ತಂಗಿಗೆ ಹೇಳ್ದೆ ಈ ಥರ ಚೆನ್ನಾಗಿತ್ತು ಅಂತ. ಅವಳು ಸರಿ ಫ್ರೀ ಇದ್ದೀವಿ ಹೋಗೋಣ ಅಂತ ಅಂದ್ಲು. ಅದಕ್ಕೇ ಇವಾಗ ಎಷ್ಟು ಗೊತ್ತಾ ಟೈಮು? ಇವಾಗ ಬಂದು ಟೈಮು 5:40 ಆಗಿದೆ. ಹತ್ತತ್ರ 6 ಗಂಟೆ ಅಂದ್ಕೊಳ್ಳಿ. ಇವಾಗ ಹೋಗ್ತಾ ಇದ್ದೀವಿ ನಾವು. ಇಲ್ಲಿಂದ ಹೋಗೋಷ್ಟ್ರಲ್ಲಿ ಅಲ್ಲಿ ಏನಿಲ್ಲ ಅಂದರೂ 1 ಅವರು ಟ್ರಾಫಿಕಲ್ಲಿ ಹೋಗೋಷ್ಟರಲ್ಲಿ 7 ಗಂಟೆ ಆಗುತ್ತೆ. ನಾವು ರಿಟರ್ನ್ ಬರೋಕ್ಕೆ ಹೇಳೋಕ್ಕಾಗಲ್ಲ, 9 ಗಂಟೆ 10 ಗಂಟೆ ಆದರೂ ಆಗ್ಬೋದು. ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋಗಿದ್ದಾರೆ. ಅವರು ನಾನು ಬರೋಕ್ಕಾಗಲ್ಲ, ನೀವೇ ಹೋಗ್ಬಿಟ್ಟು ಬನ್ನಿ ಅಂತಂದರು. ಅದಕ್ಕೆ ಸರಿ ಅಂತೇಳಿ ರೆಡಿ ಆಗಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ ಗೈಸ್. ಓಕೆ, ಅಲ್ಲೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಗೈಸ್, ನಾವು ನಮ್ಮೂರಿಂದ ಗಾಡಿಯಲ್ಲೇ ಹೋದ್ವಿ. ನನ್ನದೇ ಗಾಡಿಯಲ್ಲಿ ಹೋಗ್ಬಿಟ್ಟು ಸಿಂಗ್ನಾಯಕನಹಳ್ಳಿಯಲ್ಲಿ ಹಾಕಿ ಸಿಂಗ್ನಾಯಕನಹಳ್ಳಿಯಿಂದ ಆಟೋ ಬುಕ್ ಮಾಡ್ಕೊಂಡ್ವಿ. ಆಟೋ ಬುಕ್ ಮಾಡಿಕೊಂಡು ಡೈರೆಕ್ಟು ಅಲ್ಲಿಗೇನೆ ಮಾಲ್ ಆಫ್ ಏಷ್ಯಾಗೇನೆ ಆಟೋ ಬುಕ್ ಮಾಡ್ಕೊಂಡು ಹೋಗಿದ್ದು. ನಾನು ನನ್ನ ಮಗಳು ಇಬ್ಬರು ಹೋದ್ವಿ ಇಲ್ಲಿಂದನೇ. ಅವಳಿಗೆ ಒಂದು ಸ್ವಲ್ಪ ಹೊತ್ತು ಇದ್ದಿದ್ಲಷ್ಟೇ, ಆಮೇಲೆ ಮಲ್ಕೊಬಿಟ್ಲು. ನಾವು ಏನಿಲ್ಲ ಅಂದ್ರೂ ಅಲ್ಲಿ ಹೋಗೋಷ್ಟರಲ್ಲೇ ಸ್ವಲ್ಪ ಕತ್ಲಾಗೋಗ್ಬಿಡ್ತು. ನಾವು ಹೋಗಿದ್ದು ಸ್ವಲ್ಪ ಬೆಳಕಲ್ಲೇನೆ, ಆದರೆ ಫುಲ್ ಕತ್ಲಾಗ್ಬಿಟ್ಟಿತ್ತು. ಇದು ಗ್ಯಾಲರಿಯನ್ ಮಾಲ್. ಯಾವಾಗ್ಲೂ ಅಷ್ಟೇ ಕ್ರಿಸ್ಮಸ್ಗೆ ನಾವು ಇಲ್ಲಿಗೆ ಬರ್ತಿದ್ವಿ. ಇಲ್ಲಿ ಮಾಡ್ತಿದ್ರು ಡೆಕೋರ್ ಎಲ್ಲನೂ, ಕ್ರಿಸ್ಮಸ್ ಡೆಕೋರು. ಏನು ಈ ಸತಿ ಮಾಡ್ದಂಗಿಲ್ಲ ಅನ್ಸುತ್ತೆ, ಯಾರೂ ಜನನೂ ಇಲ್ಲ. ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅದಕ್ಕೇನೆ ನಾವು ಅಲ್ಲಿಗೆ ಹೋದ್ವಿ.
ಓಯ್ ಲೈ ಹುಚ್ಚ.
ನನ್ನ ಮಗಳಂತೂ ಒಂದು ಸ್ವಲ್ಪ ದೂರ ಟ್ರಾವೆಲ್ ಮಾಡಿದ್ರು ಅಷ್ಟೇ ಮಲ್ಕೊಂಡ್ಬಿಡ್ತಾಳೆ. ಒಳಗೆ ಟ್ರಾವೆಲ್ ಅಂದ್ರೆ ಆಗಲ್ಲ, ನನಗೂ ಆಗಲ್ಲ. ಆದರೂ ನಾನು ಅಡ್ಜಸ್ಟ್ ಮಾಡ್ಕೋತೀನಿ ಗೈಸ್. ಏನಂದರೆ ಮೇಕಪ್ಸ್ಗೆಲ್ಲ ಹೋದಾಗೆಲ್ಲ ನಾನು ಟ್ರಾವೆಲ್ ಜಾಸ್ತಿ ಮಾಡ್ತೀನಲ್ವ, ಅದರಿಂದ ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಅವಳಿಗಿನ್ನೂ ಇವಾಗ ಇವಾಗ ನಾನೇ ಇವಾಗ್ಲಿಂದನೇ ರೂಢಿ ಮಾಡ್ಸೋಣ ಚೆನ್ನಾಗಿ ಅಂತ ಹೇಳ್ಬಿಟ್ಟು ನಾನು ಇವಾಗ್ಲಿಂದನೂ ಅವಳನ್ನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ. ಈ ಥರ ಆಗುತ್ತೆ ಅಂತಾನೆ ನಾನು ಎಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಅದಕ್ಕೇನೋ ಅದು ನನಗಿನ್ನೂ ಅಡ್ಜಸ್ಟ್ ಆಗಿಲ್ಲ ಅನ್ಸುತ್ತೆ. ಅದಕ್ಕೆ ಇವಳಿಗೆ ಅದು ಆ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಇವಾಗ್ಲಿಂದನೂ ಅವಳಿಗೆ ಟ್ರಾವೆಲ್ ಮಾಡಿಸ್ತಾ ಇದ್ದೀನಿ.
ಪರವಾಗಿಲ್ಲ, ಫಸ್ಟ್ಗಿಂತನೂ ಇವಾಗ ಸ್ವಲ್ಪ ಬೆಟರ್ ಅನ್ಸುತ್ತೆ ಅವಳದು. ನೋಡಿ, ಹೋದ್ವಿ ಅಲ್ಲಿಗೆ. ಎಂಟ್ರಿ ಹೋಗಿದ ತಕ್ಷಣ ಹೆಂಗಿತ್ತಂದ್ರೆ ಗೈಸ್, ನನಗಂತೂ ಅಲ್ಲಿ ನೋಡಿದ ತಕ್ಷಣ ಫುಲ್ ಹೆಂಗ್ ಖುಷಿ ಆಗ್ತಿದೆ ನನಗೆ. ಏನೋ ಎಲ್ಲೋ ಫಾರಿನ್ಗೆ ಹೋಗಿರೋ ಥರ ಫೀಲು ಚೆನ್ನಾಗಿತ್ತು ನನಗೊಂಥರ. ಅದೆಲ್ಲ ಡೆಕೋರ್ ನೋಡಿದ ತಕ್ಷಣ, ಲೈಟಿಂಗ್ಸು, ಖುಷಿ ಅಂದರೆ ಖುಷಿ ಹೇಳೋಕ್ಕಾಗ್ತಿಲ್ಲ. ನಾನು ನನ್ನ ಮಗಳು ಇಬ್ಬರು ಹೋಗಿದ್ದು. ನನ್ನ ತಂಗಿಯವರು ಅವ್ರ ಫ್ಯಾಮಿಲಿ ಎಲ್ಲ ಆಲ್ರೆಡಿ ಅವರು ರೀಚ್ ಆಗಿಬಿಟ್ಟಿದ್ರು. ಅವರು ಬೈಕಲ್ಲೇ ಬಂದಿದ್ರು. ಅದಕ್ಕೆ ಅವ್ರು ರೀಚ್ ಆಗಿ ಒಳಗಡೆ ಹೊಲ್ಟೋಗಿದ್ರು. ನಾನೇ ಹೇಳ್ದೆ, ನಾವು ಬರೋಕೆ ಇನ್ನೂ ಲೇಟ್ ಆಗುತ್ತೆ, ನೀವು ಹೋಗಿರ್ರಿ ಒಳಗಡೆ, ನಾನು ಬರ್ತೀನಿ ಅಂತ. ಮತ್ತು ನಾನು ಹೋಗಿ ಬಂದಮೇಲೆ ಇದೆಲ್ಲ ಫುಲ್ಲು ವೀಡಿಯೋಸ್ ಮಾಡಿಕೊಂಡೆ ಹೊರಗಡೆಯಿಂದ. ಚೆನ್ನಾಗಿ ಬಂದಿತ್ತು ಗೈಸ್ ಎಲ್ಲ. ಲೈಟಿಂಗ್ಸ್ ಅಷ್ಟೇ. ಎಲ್ಲರೂ ಅಲ್ಲಿ ಬಂದಿರೋರು ಆಲ್ಮೋಸ್ಟು ಶಾಪಿಂಗ್ ಬಂದಿದ್ರೋ ಇಲ್ವೋ ಗೊತ್ತಿಲ್ಲ, ಫೋಟೋಸ್ ಇಟ್ಕೊಳ್ಳೋಕ್ಕೆ, ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಅರ್ಧ ಬಂದಿದ್ರು. ನಾವು ಅಷ್ಟೇ, ಶಾಪಿಂಗ್ ಏನಿಲ್ಲ, ಜಸ್ಟ್ ಫೋಟೋಸು ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಹೋಗಿದ್ದಷ್ಟೇ. ಅಲ್ಲಿ ಏನೂ ತಗೊಂಡಿಲ್ಲ ನಾವು. ತಗೊಳ್ಳೋಕ್ಕೆ ಅದು ರೇಟ್ ಸಹ ಕೇಳೋಕ್ಕೂ ಹೋಗಿಲ್ಲ ನಾವು. ಜಸ್ಟು ಸುಮ್ಮನೆ ಓಡಾಡ್ಕೊಂಡು ಬಂದ್ವಿ ಅಷ್ಟೇ, ಎಂಜಾಯ್ ಮಾಡಿಕೊಂಡು. ನೋಡಿ ಎಲ್ಲ ಎಷ್ಟು ಒಳಗಡೆ ಹೋಗ್ತಿದ್ದಂಗೇನು ಅಷ್ಟೇ, ಎಂಟ್ರಿ ಹಂಗೆ ಅಟ್ರ್ಯಾಕ್ಟ್ ಆಗುತ್ತೆ ಎಲ್ಲನೂ ಅಷ್ಟೇ. ಮತ್ತು ಎಲ್ಲ ಶಾಪಿಂಗ್ ಬ್ರ್ಯಾಂಡ್ಸ್, ಎಲ್ಲ ಬ್ರ್ಯಾಂಡು ಇದ್ದಾವೆ ಇದ್ರೊಳಗಡೆನೆ. ಏನಿಲ್ಲ ಅಂದರೂ ಫಿಫ್ತ್ ಫ್ಲೋರ್ ಗಂಟ ಇದೆ ಅನಿಸುತ್ತೆ. ಚೆನ್ನಾಗಿದೆ ಎಲ್ಲ. ಹೋಗಿ ನೋಡಿಕೊಂಡು ಒಳಗಡೆ ನಮ್ಮ ಫ್ಯಾಮಿಲಿ ಇತ್ತಲ್ವ, ಅವರಿಗೆ ಕಾಲ್ ಮಾಡಿದೆ ಒಳಗಡೆ ಹೋಗಿದ ತಕ್ಷಣ. ಅವರು ಹಂಗೆ ಸಿಕ್ಕಿದ್ರು ನಮ್ಮ ಜೊತೆಗೆ. ನಮ್ಮ ಪಾಪು ಗೊತ್ತಲ್ವ, ಫಸ್ಟೇ ನನ್ನ ಮಗಳು ನೋಡಿದ ತಕ್ಷಣ ಫಿಕ್ಸ್ ಆಗ್ಬಿಡ್ತಾನೆ, ಯಾರ ಜೊತೆಗೂ ಹೋಗ್ತಾ ಇಲ್ಲ. ಇವಳು ಅಂದರೆ ಎತ್ಕೊಂಡು, ಅವನು ಎತ್ಕೊಳ್ಳೋಕ್ಕೂ ಹೋಗ್ತಾ ಇಲ್ಲ, ನಡ್ಕೊಂಡು ಹೋಗ್ಬೇಕು ಅಂತಾನೆ. ಮತ್ತೆ ಜಾರ್ತಾರೆ, ಸ್ಕಿಡ್ ಆಗಿ ಬೀಳೋದು ಬೇಕಾಗಿನೇ ಅವರಷ್ಟವ್ರೆ. ಅದೊಂಥರ ನೈಸ್ ಆಗಿದೆ ಅಂದ್ಬಿಟ್ಟು ಅವನೇನೆ ಜಾರೋ ಥರ ಆಡೋದು, ಇವಳು ಅಷ್ಟೇ ಓಡೋದು ಎಲ್ಲ ಮಾಡ್ತಾ ಇದ್ರು ಅಲ್ಲಿ. ನಮ್ಗಂತೂ ಇವ್ರಿಬ್ರು ಹಿಡಿಯೋದೇ ಆಗೋಯ್ತು. ಅಲ್ಲಿ ನೋಡಕ್ ಬಂದಿದೀವೋ ಇವ್ರಿಬ್ರು ಹಿಡಿಯಕ್ ಬಂದಿದೀವೋ ಅನ್ನೋ ಥರ. ಅವನಿಗೆ ಫಸ್ಟ್ ಟೈಮು ಈ ಥರ ಹೊರಗಡೆ ಕರ್ಕೊಂಡು ಬಂದಿರೋದು. ಎಲ್ಲೂ ಹೊರಗಡೆ ಅಷ್ಟೊಂದು ಅವನ್ನ ಕರ್ಕೊಂಡು ಹೋಗಿಲ್ಲ. ಫುಲ್ಲು ಖುಷಿ ಆಗ್ಬಿಟ್ಟಿದ್ದ ಅವನಂತೂ ಈ ಪ್ಲೇಸ್ ಎಲ್ಲ ನೋಡ್ಬಿಟ್ಟು. ನನ್ನ ಮಗಳಿಗೂ ಖುಷಿ ಆಯಿತು, ಆದರೆ ಚಳಿ ಮಾ, ಅದಕ್ಕೆ ಮುಂಚೆ ಚಳಿ ಅಂತ ಇರ್ತಾ ಇದ್ಲು. ಮನೆಗೆ ಹೋಗ್ಬೇಕು, ಚಳಿ ಆಗ್ತಿದೆ ಅಂತ. ಈ ನಡುವೆ ಯಾಕೋ ಸ್ವಲ್ಪ ಕಾಟ ಕೊಡ್ತಾಳೆ ಇವಳುನು.
ಬೇಬಿ, ಹಾಯ್ ಚಿಚ್ಚಪ್ಪ. ಹಾಯ್ ನವೀನಾ. ಎಂದ್ರ మీ మమ్మీ ಎನ್ನಿ ಎಂದ ವೆನ್ನಿ ವೆನ್ನಿ ಎಂದ ವೆನ್ನಿ. ಆಹಾ.
ಇಷ್ಟೇ ಗೈಸ್, ಇವಳು ಸಿಕ್ಕಿದ್ಲು ಅಷ್ಟೇ, ಫಿಕ್ಸ್ ಆಗೋದ. ಇನ್ನು ಯಾರ ಹತ್ರನೂ ಬರಲ್ಲ, ಯಾರ ಹತ್ರನೂ ಹೋಗಲ್ಲ. ಅಕ್ಕ ಅಕ್ಕ ಅಂತ ಅವಳಿಂದನೇ ಇರ್ತಾನೆ ಅಷ್ಟೇ.
ಗೈಸ್, ಏನು ಗೊತ್ತಾ ಕಾಮಿಡಿ? ಎಲ್ಲರೂ ಒಂದು ಕಡೆ ಇದ್ರು, ನಾನು ಒಬ್ಬಳೇ ಒಂದು ಕಡೆ ತಪ್ಸ್ಕೊಬಿಟ್ಟಿದ್ದೆ. ಅದು ಏನಾಗಿತ್ತು ಅಂದರೆ, ನನ್ನ ಹತ್ರ ಫೋನೂ ಇರಲಿಲ್ಲ. ನಾನು ನನ್ನ ಸಿಸ್ಟರ್ ಕೈಲಿ ಕೊಟ್ಟಿದ್ದೆ ಫೋನ್ನ. ಎತ್ಕೊಂಡು ಎಲ್ಲರೂ ಒಂದು ಕಡೆ ಇದ್ರು, ನಾನು ಒಂದು ಕಡೆ ಇದ್ದೆ. ಯಾಕಾಗಿದ್ದಂದ್ರೆ ಇದರಿಂದನೇ ನೋಡಿ, ಇದು ಇದಲ್ವಾ, ನನಗೆ ಇದ್ರಲ್ಲಿ ಹೋಗಕ್ ಭಯ. ಅದೇನೋ ಗೊತ್ತಿಲ್ಲ ಗೈಸ್, ಇವಾಗಿಂದನೂ ಅಷ್ಟೇ, ಫಸ್ಟಿಂದನೂ ಅಷ್ಟೇ, ಇವಾಗೆ ಅಂತಾನೆ ಅಲ್ಲ. ನನ್ಗೆ ಅದ್ರಲ್ಲಿ ಹೋಗ್ಬೇಕಂದ್ರೆ ಆಗಲ್ಲ ಗೈಸ್. ಅದು ಎಷ್ಟೇ ಕಷ್ಟ ಆಗಿರ್ಲಿ, ಏನೇ ಆಗ್ಲಿ, ನಾನು ಅದ್ರಲ್ಲಿ ಮಾತ್ರ ಹೋಗಲ್ಲ. ಅದಕ್ಕೆ ಏನ್ ಮಾಡಿದ್ರೆ, ಅವರೆಲ್ಲ ಅದ್ರಲ್ಲಿ ಹೊಲ್ಟೋಗಿದ್ರಲ್ವಾ, ಅದರಿಂದ ನಾನು ಅದ್ರಲ್ಲಿ ಹೋಗಿಲ್ಲ. ನಾನು ಲಿಫ್ಟಲ್ಲಿ ಬರ್ತೀನಿ, ನೀವು ನಡೀರಿ ಅಂತ ಅಂದ್ಬಿಟ್ಟು ನಾನು ಫೋನ್ ಏನ್ ಮಾಡಿದೀನಿ, ಅವಳ ಕೈಲಿ ಕೊಟ್ಬಿಟ್ಟಿದೀನಿ. ಲಿಫ್ಟಲ್ಲಿ ಹೋಗ್ಬಿಟ್ಟೆ. ನಾನು ಲಿಫ್ಟಲ್ಲಿ ಹೋಗ್ತೀನಿ ಅಂತಾನೂ ಹೇಳಿಲ್ಲ, ನಾನು ಬರಲ್ಲ ಅಂತ ಹೇಳಿದೆ. ಅವರೆಲ್ಲ ಅದ್ರಲ್ಲಿ ಹೊಲ್ಟೋಗ್ಬಿಟ್ಟಿದ್ರಲ್ಲ, ಅವ್ರೇನ್ ಮಾಡಿದಾರೆ, ರಿಟರ್ನ್ ಬರೋದಕ್ಕೆ ಹುಡುಕಿದಾರೆ ನನ್ನ. ನಾನೇನ್ ಮಾಡಿದೀನಿ, ಲಿಫ್ಟಲ್ಲಿ ಪಕ್ಕದಲ್ಲಿ ಕೇಳಿದೆ ಅವ್ರಿಗೆ ಲಿಫ್ಟ್ ಎಲ್ಲಿದೆ ಅಂತ. ಅವರು ನನಗೆ ಅಡ್ರೆಸ್ ಹೇಳಿದ್ರು. ನಾನು ಹೋಗ್ಬಿಟ್ಟು ಲಿಫ್ಟ್ ಹುಡ್ಕೊಂಡು ಲಿಫ್ಟಿಂದ ಮೇಲಕ್ಕೆ ಹೋಗಿದ್ದೆ. ಆದ್ರೆ ಅವರು ನಾನು ಬಂದಿಲ್ಲ ಅಂತ ಅಂದ್ಬಿಟ್ಟು ರಿಟರ್ನ್ ಕೆಳಗಡೆ ಬಂದ್ಬಿಟ್ಟಿದ್ದಾರೆ. ಅಯ್ಯೋ, ಮತ್ತೆ ನಾನ್ ಮೇಲೆ ಹೋಗಿ ಮತ್ತೆ ಇದನ್ನ ಮೇಲೆ ಹೋಗಿದ್ದಾರೇನೋ ಅಂತ ಫಿಫ್ತ್ ಫ್ಲೋರ್ ಗಂಟ ಹೋಗಿ ಅಲ್ಲೆಲ್ಲ ಹುಡ್ಕ್ಲಾಡ್ಕೊಂಡು ಏನಿಲ್ಲ ಅಂದ್ರೆ ಒಂದು ಹಾಫ್ ಅನ್ ಅವರ್ ಅಲ್ಲೇ ಟೈಮ್ ವೇಸ್ಟ್ ಆಗೋಯ್ತು. ಮತ್ತೆ ನಾನು ಸುಮ್ಮನೆ ಯಾಕೆ ಮೇಲೆ ಹೋದಷ್ಟು ಅವರು ಬರ್ತಾರೋ ಇಲ್ವೋ, ಸರಿ ಫಸ್ಟ್ ಎಲ್ಲಿದ್ವೋ ಅಲ್ಲಿಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ರಿಟರ್ನ್ ಬರ್ತಾ ಇದ್ದೆ. ಆಮೇಲೆ ಕಾಣಿಸಿದ್ರು. ಕಾಣಿಸಿದ ತಕ್ಷಣ ಅಲ್ಲೇ ಮೀಟ್ ಮಾಡ್ಕೊಂಡು ಅವ್ರು ನೆಕ್ಸ್ಟ್ ಮತ್ತೆ ಅವರು ಪಾಪ ಯಾರು ಅದ್ರಲ್ಲಿ ಹೋಗಿಲ್ಲ, ಎಲ್ಲ ಲಿಫ್ಟಲ್ಲೇ. ಸುಮ್ಮನೆ ಮತ್ತೆ ಮಿಸ್ ಆಗೋದು ಬೇಡ, ಲಿಫ್ಟಲ್ಲೇ ಹೋಗೋಣ, ಲಿಫ್ಟಲ್ಲೇ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಅದ್ರಲ್ಲೇ ಬಂದಿದ್ದು. ನೋಡಿ ಗೈಸ್, ನನ್ಗೆ ಹೆಂಗೆ ಎಂತ ಭಯ, ನನ್ ನಿಜ ನನ್ಗೆ ಹೇಳ್ಕೊಳಕ್ಕೇನೆ ನಾಚಿಕೆ ಆಗುತ್ತೆ. ಆದ್ರೂ ನಿಮ್ಮ ಹತ್ರ ಏನು ಹೇಳೋದು, ಇರೋದ್ರಲ್ಲಿ ಹೇಳೋದ್ರಲ್ಲಿ ಏನಿಲ್ಲ, ಇರೋದು ಹೇಳ್ಬಿಡೋಣ ಅಂತ ಹೇಳ್ದೆ
ఇట్లా ఇట్లా హాయ్ ಏನು ಚೈತಿ ಹಾಯ್. ಯಾರದು? ಓ, ನಮ್ಮ ಡ್ಯಾನ್ಸ್ ಆಡ್ತಾನೆ చూడತ್ತವ. ఓ వానికి ఏమో ఖుషి అవుతుంది. ಒಳಗೆ ಬರಲು ತಡವಿನ್ನೇಕೆ? ಇದು ఎంత సన్నగా కనిపిస్తున్నా నేను. బేబీ కోట బేబీ. ಗೈಸ್, ಸುತ್ತಾಡಿದೆಲ್ಲ ಆಯಿತು, ಮನೆಗೆ ಹೋಗೋದು ಇವಾಗ, ಎಕ್ಸಿಟ್.
ಗೈಸ್, ಫುಲ್ಲು ಎಲ್ಲ ಓಡಾಡಿದ್ವಿ. ಏನಿಲ್ಲ ಅಂದ್ರೂ ಟೈಮು ಹತ್ತತ್ರ 9 ಗಂಟೆ ಆಗೋಯ್ತು ಅಲ್ಲೇ. ಸರಿ, ಟೈಮ್ ಆಗಿಬಿಡುತ್ತೆ ಅಂತ ಹೊರಗಡೆ ಬಂದು, ನನ್ನ ಮಗಳು ಹೊಟ್ಟೆ ಹಸಿ ಅಂತ ಇದ್ಲು. ಅದಕ್ಕೆ ಅಲ್ಲಿ ಸ್ವೀಟ್ ಕಾರ್ನ್ ತಗೊಂಡು ತಿನ್ನಿಸ್ದೆ. ಮತ್ತು ನನ್ನ ತಂಗಿ ಪಾನಿಪುರಿ ನೋಡಿದ ತಕ್ಷಣ ತಿನ್ನೋಣ ಅಂತ ಅಂದ್ಲು. ಅಲ್ಲಿ ತಿಂದ್ವಿ. ಈ ಚಳಿಗೆ ಪಾನಿ ತುಂಬ ತಣ್ಣಗಿತ್ತು ಗೈಸ್, ಆಗಲಿಲ್ಲ. ಇವ್ನು ನೋಡಿ, ಇವನು ಬೇಕು ಅಂತ ಹೇಳ್ಬಿಟ್ಟು ಒಂದು ಕಪ್ ಇಸ್ಕೊಂಡು ಅದಕ್ಕೆ ಪಾನಿಪುರಿ ಹಾಕ್ಕೊಂಡಿದ್ದಾನೆ. ಅದರಲ್ಲಿ ಏನಿಲ್ಲ, ಜಸ್ಟ್ ಖಾಲಿ ಪೂರಿನ ಅವನು ಅದೇ ಥರ ತಿನ್ನಬೇಕು ಅಂತ ಹೇಳ್ಬಿಟ್ಟು ಕೇಳಿ ಈಸ್ಕೊಂಡು ತಿಂತಾ ಇದ್ದಾನೆ. ಮತ್ತು ನಾನು ನಮ್ಮ ಹಸ್ಬೆಂಡು ಫೋನ್ ಮಾಡಿದ್ರು, ಅವ್ರಿಗೂ ಡ್ಯೂಟಿ ಬಿಟ್ರಂತೆ. ಬಿಟ್ಟಾಗ ಫೋನ್ ಮಾಡಿದ್ರು. ನಾನು ಯಲಹಂಕ ಇಲ್ಲಿದ್ದೀನಿ, ಇವಾಗ ಬಿಡ್ತೀನಿ ಅಂದೆ. ಯಲಹಂಕಕ್ಕೆ ಬಂದ್ಬಿಡಿ ಡೈರೆಕ್ಟ್ ಅಂತಂದರು. ಸರಿ ಅಂತ ನಾವು ಯಲಹಂಕಕ್ಕೆ ಹೋದ್ವಿ. ಯಲಹಂಕದಿಂದ ಅವರು ಹಂಗೆ ಊಟ ಏನು ಮನೆಗೆ ಹೋಗಿ ಅಡುಗೆ ಏನು ಮಾಡೋದು, ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ ಹೋಟೆಲ್ ಕರ್ಕೊಂಡು ಹೋಗಿ ಅಲ್ಲೇ ಒಂದು ಹತ್ರದಲ್ಲಿ ತಿನ್ಕೊಂಡು ರಿಟರ್ನ್ ಮನೆಗೆ ಬಂದ್ವಿ. ಅಷ್ಟೇ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದರೆ ಏನು ಮಾಡಬೇಕು ಗೊತ್ತಲ್ವಾ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Thank you for watching.